ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿಯ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟನಲ್ಲಿ ರಾಜ್ಯಾದ್ಯಂತ ಕೈಗೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದೆ ಕೊಪ್ಪಳ ತಾಲೂಕಿನ ಇರಕಲಗಡ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಅನಿಲ ಹಾಗೂ ಸ್ಟೌಗಳನ್ನು ವಿತರಿಸಲಾಯಿತು ಈ ಭಾಗದಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡಿದ ಮಹಿಳಾ ಮಂಡು ಮಕ್ಕಳಿಗೆ ಸುಮಾರು ಹದಿನೈದು ಫಲಾನುಭವಿಗಳಿಗೆ ಫಲಾನುಭವಿಗಳಲ್ಲಿ ಒಂದು ಐದು ಜನ ಕ್ಯಾಲೆಂಡರು ಮತ್ತು ದೂರದರ್ಶನದೊಂದಿಗೆ ಉಜ್ವಲ ಯೋಜನೆಯ ಫಲಾನುಭವಿ ಅನ್ನಪೂರ್ಣ ಶರಣ ಬಸವರಾಜ ಹಿರೇಮಠ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಬಡವರಿಗಾಗಿ ಹಲವು ಯೋಜನೆಗಳನ್ನು ರೂಪಿಸಿದೆ ಉಜ್ವಲ ಯೋಜನೆಯಿಂದ ಸೌದೆ ವಲಯಲ್ಲಿ ಅಡುಗೆ ಮಾಡುವ ಬವಣೆಯು ತಪ್ಪಿದೆ ಎಂದು ಹೇಳಿದರು ಇದರಿಂದ ತುಂಬಾ ಕಷ್ಟ ಅನಿಸುತ್ತಿತ್ತು ಕಣ್ಣು ಉರಿತಿತ್ತು ಕೆಮ್ಮು ಈ ತರ ಎಲ್ಲ ಆಗ್ತಿತ್ತು ಇವಾಗ ಗ್ಯಾಸ್ ಬಂದಿದೆ ಎಲ್ಲ ತುಂಬಾ ಅನುಕೂಲವಾಗ್ತದೆ ಮತ್ತು ಆಮೇಲೆ ನಾವು ಆ ಮಕ್ಕಳನ್ನ ಕರ್ಕೊಂಡಾಯ್ತು ಮನೆಯಲ್ಲಿ ಒಂದ್ ಸ್ವಲ್ಪ ಬೇಗ ಆಗ್ತಿದ್ದಿಲ್ಲ ಅಡುಗೆಗಳನ್ನು ಮಾಡ್ಲಿಕ್ಕೆ ಇವಾಗ ಗ್ಯಾಸ್ ಇದೆ ಅಲ್ಲ ತುಂಬಾ ಬೇಗ ಅಡಿಗೆ ಮಾಡ್ಲಿಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬೋದು ಮತ್ತೋರ್ವ ಫಲಾನುಭವಿ ಶೋಭಾ ಅಪೌಷ್ಟಿಕತೆ ನಿವಾರಣೆಗೆ ಮಾತೃ ವಂದನಾ ಯೋಚನೆಯು ಸಹಕಾರಿಯಾಗಿದೆ ಎಂದರು ಇದರಿಂದ ಏನಂದ್ರೆ ರಕ್ತಹೀನತೆಯನ್ನ ಅನುಭವಿಸಬಾರ್ದು ಅನ್ನೋ ಕಾರಣಕ್ಕೆ ನಮ್ಗೆ ಇಷ್ಟ ಬರುತ್ತೆ ಅನ್ನ ಇಚ್ಛೆಯಿಂದ ತಿನ್ಬೋದು ತಿನ್ಬೋದು ನಾನು ಬಹಳ ಖುಷಿ ಪಡ್ತೀನಿ ಆರೋಗ್ಯವಂತದಿಂದ ಇದನ್ರಿ ಸರ ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಫಲಾನುಭವಿ ಜಯಶ್ರೀ ತಮ್ಮ ಪತಿ ರಾಯಪ್ಪನವರು ಅಕಾಲಿಕವಾಗಿ ಮರಣ ಹೊಂದಿದ್ದು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಡಿ ತಮ್ಮ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಸಂದಾಯವಾಗಿದ್ದು ಈ ಹಣವು ಮಗಳ ಮದುವೆಗೆ ನೆರವಾಗಿದೆ ಎಂದು ಹೇಳಿದರು ಅದನ್ನು ಮಾಡಾಕತ್ತೀವ್ರಿ ನಮ್ಗೆ ಉಪಯೋಗ ಆಗೈತಿ ನಾವು ಬಡವರು ಅದೀರಿ ಈಗ ಒಳ್ಳೇದಾಗಲ್ರಿ ಅವ್ರಿಗೊಂದು ಕೃತಜ್ಞತೆ ನಾವು ಸಲ್ ಸಲ್ಲಿಸ್ತೀವ್ರಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಇರಕಲಗಡದ ಶಾಖಾಧಿಕಾರಿ ರಾಜೇಂದ್ರ ಕುಮಾರ್ ಪ್ರಧಾನ ಮಂತ್ರಿ ಸುರಕ್ಷಾ ಭೀಮಾ ಹಾಗೂ ಜೀವನ ಜ್ಯೋತಿ ಯೋಜನೆಯಡಿ ಬ್ಯಾಂಕಿನಿಂದ ಅರ್ಹ ಫಲಾನುಭವಿಗಳಿಗೆ ಸೂಕ್ತ ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದು ಹೇಳಿದರು ಅದಾದ ನಂತರ ಅವ್ರ ಹತ್ರ ಅವರ ಮರಣೋತ್ತರ ಪ್ರಮಾಣ ಪತ್ರ ಮತ್ತು ಡಾಕ್ಯುಮೆಂಟ್ಸ್ ಇಸ್ಕೊಂಡ್ಬಿಟ್ಟು ಬಿಟ್ಟು ಒಂದು ತಿಂಗಳಲ್ಲಿ ಅವ್ರದ್ದು ಕ್ಲೇಮ್ ಸೆಟಲ್ಮೆಂಟ್ ಮಾಡಿಕೊಟ್ಟಿ ಅವರು ಈ ಯೋಜನೆ ಸಿಕ್ಕಿದೆ